ಸ್ನೇಹಿತರೆ ನಮಸ್ತೆ. ಈಗ ನಮ್ಮ ಪಯಣ ಕಾರವಾರದಿಂದ ಬೆಳಗಾವಿ ಕಡೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಕಾರವಾರದಿಂದ ಬೆಳಗಾವಿಗೆ ಹೋಗೋ ರೋಡಲ್ಲಿ ಈಗೊಂದು ಇದು ಫುಲ್ಲು ಅರಣ್ಯ ಪ್ರದೇಶ, ಕಾಡಿದೆ. ಆ ಕಾಡಲ್ಲಿ ಹೋಗ್ತಾ ಇರೋದು. ಇದು ಸೇಮ್ ಹೇಗಿದೆ ಅಂದರೆ ನಮ್ಮ ಮಲೆ ಮಹದೇಶ್ವರನ ಬೆಟ್ಟ ಇಲ್ವಾ, ಅದೇ ಥರ ಇದೆ. ಥಂಡಿ ವಾತಾವರಣ, ಮತ್ತು ಮೇಲಕ್ಕೆ ಹತ್ತಾ ಇರಬೇಕು, ಸುತ್ತುತ್ತಾ ಇರಬೇಕು ಹಿಂಗೆ ಬೆಟ್ಟನ. ಸೇಮ್ ಅದೇ ಥರ ಫೀಲ್ ಆಗ್ತಾಯಿದೆ ಇಲ್ಲಿ ನೋಡ್ತಿದ್ರೆ. ಸೇಮ್ ರೋಡು, ಜಲಪಾತಗಳು, ಅಲ್ಲಲ್ಲೇ ನೀರು ಬೀಳುವಂಥ ಜಾಗ, ನೀರು ಹರಿತಾ ಇದೆ. ಸೇಮ್ ಫೀಲ್ ಆಗ್ತಾಯಿದೆ ಸ್ನೇಹಿತರೆ. ಆ ಕಡೆ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಹೋಗೋರಿಗೆ ಗೊತ್ತಿರುತ್ತೆ ಬೆಟ್ಟ ಹತ್ಬೇಕಾದ್ರೆ ಯಾವ ಥರ ಇರುತ್ತೆ ಅಂತ. ಅದೇ ಥರ ರೋಡ್ ಈ ಕಡೆ ಟರ್ನಿಂಗ್ಗಳಿವೆ, ಮತ್ತು ಮೇಲಕ್ಕೆ ನೋಡಿ ಈ ಥರ ಮೇಲಕ್ಕೆ ಹೋಗ್ತಾನೆ ಇರ್ಬೇಕು ಹಿಂಗೆ. ಒಂಥರ ಚೆನ್ನಾಗಿದೆ. ಇಲ್ಲೊಂದು 20 ಕಿಲೋಮೀಟ್ರು ಸೇಮ್ ಇದೇ ಥರ ರೋಡ್ ಇರೋದು, ಫಾರೆಸ್ಟ್ ರೋಡು ಕಾಡಲ್ಲಿ. ಒಂದೊಳ್ಳೆ ಅನುಭವ ಆಗ್ತಾಯಿದೆ ಸ್ನೇಹಿತರೆ ಈ ಕಡೆ.
ಸ್ನೇಹಿತರೆ, ಹಾಗೆ ಇಲ್ಲಿ ದಾಂಡೇಲಿ ರೋಡಲ್ಲಿ ಹೋಗಬೇಕಾದ್ರೆ ನೋಡಿ, ಇದು ದಾಂಡೇಲಿಗೆ ಹೋಗುತ್ತೆ. ನಾನೀಗ ಕಾರವಾರದಿಂದ ಈ ಸೈಡಿಂದ ಬಂದಿದ್ದು. ಇಲ್ಲೊಂದು ಪ್ರವಾಸಿಗರು ಯಾರು ಬಂದರೆ ಇಲ್ಲಿ ನಿಂತ್ಕೊಂಡು ನೋಡೋಕ್ಕೆ ಅಂತಲೇ ಒಂದು ಜಾಗ ಮಾಡವ್ರೆ. ಇಲ್ಲೊಂದು ನದಿ ಹರಿಯುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಇಲ್ಲಿ, ಬ್ಯೂಟಿಫುಲ್ಲು ವ್ಯೂ ಕಾಣಿಸುತ್ತೆ. ಮತ್ತು ಮಳೆಗಾಲದಲ್ಲಿ ಬಂದರೆ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ನೀರು ಕಡಿಮೆ ಹೋಗ್ತಿತ್ತು ನಾನು ಇಲ್ಲಿ ಹೋಗಬೇಕಾದ್ರೆ, ಅಷ್ಟೊಂದು ನೀರು ಇರಲಿಲ್ಲ. ಹಾಗಾಗಿ ಮತ್ತು ಈ ಕಡೆ ವ್ಯೂ ಅಂತೂ ಸೂಪರಾಗಿರುತ್ತೆ. ಈ ಸೈಡ್ ಏನಾರು ಬಂದರೆ ಇಲ್ಲಿ ಆರಾಮಾಗಿ ನಿಂತು ಕುತ್ಕೊಳ್ಳೋಕ್ಕೆಲ್ಲ ಜಾಗ ಇದೆ, ಆರಾಮಾಗಿ ನಿಂತು ನೋಡ್ಬೋದು. ಮಳೆಗಾಲದಲ್ಲಂತೂ ಸೂಪರಾಗಿ ಕಾಣುತ್ತೆ ಇಲ್ಲಿ.
ಈ ಭಾಗದಲ್ಲಿ ಜಾಸ್ತಿ kannada ಮತ್ತು ಕೊಂಕಣಿ ಭಾಷೆ ಮಾತಾಡೋರು ತುಂಬ ಜನ ಇದ್ದಾರೆ. ಕೊಂಕಣಿ ಇಲ್ಲಿ ಮಾತಾಡ್ತಾರೆ ಜಾಸ್ತಿ. ಒಂದಷ್ಟು ಜನ ಮಾತಾಡೋಕ್ಕೆ ಸಿಕ್ಕಿದ್ರು, ಅವ್ರ ಜೊತೆನೂ ಮಾತಾಡಿದೆ. ಒಂಥರ ಖುಷಿ. ಉತ್ತರ karnatakaದ ಕಡೆ ಜನ ಪ್ರೀತಿ ತೋರಿಸೋದೇ ಒಂಥರ ಚಂದ. ಅದೊಂದು ಖುಷಿ ಆಯಿತು. ಯಾಕೆಂದರೆ ನಾನು ಮೊದಲನೇ ಸಾರಿ ಈ ಕಡೆ ಎಲ್ಲ ಬರ್ತಾ ಇರೋದು. ಬಂದರೆ ಈ ಕಡೆ ಹೊನ್ನಾವರನೇ ಲಾಸ್ಟು, ಕಾರವಾರ ಎಲ್ಲ ಇದೆ ಫಸ್ಟು. ಕಾರವಾರ ಆಗಿರ್ಬೋದು, ಈಗ ಬೆಳಗಾವಿ ಇರ್ಬೋದು, ಈ ಕಡೆ ಯಾವುದೇ ಈ ಸೈಡು ಉತ್ತರ karnataka ಕಡಿಮೆ ಬಂದಿರೋದು. ಹಾಗಾಗಿ ಹೊಸ್ದು, ಆದರೆ ಎಲ್ಲ ತಿಳ್ಕೊತಾ ಇದ್ದೀನಿ, ತಿಳಿಸ್ತಾ ಇದ್ದೀನಿ. ನನಗದೇ ಫೀಲ್ ಆಯಿತು, ಈ ರೋಡು ನೆನಪಾಯಿತು. ಸೇಮ್ ಇದೇ ಥರ ಇದೆಯಲ್ಲ ಮಹದೇಶ್ವರ ಬೆಟ್ಟದ ಥರನೇ ಅಂತ. ಒಳ್ಳೆ ವಾತಾವರಣ ಇದೆ ಮಾತ್ರ. ಇದರಲ್ಲೂ ಮಳೆಗಾಲದಲ್ಲಿ ಬಂದ್ರಂತೂ ಇನ್ನೂ ಚೆಂದಾಗಿರುತ್ತೆ ಅಂತ ಅನ್ಸುತ್ತೆ ಇಲ್ಲಿ. ನೋಡಿ ಫುಲ್ ಟರ್ನಿಂಗ್ ಇಲ್ಲಿ.
ಸೇಮ್ ಫೀಲ್ ಕೊಡುತ್ತೆ ನಮಗೆ. ಬೆಟ್ಟ ಹತ್ತಿರೋ ಫೀಲೇ ಇರುತ್ತೆ, ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋ ಫೀಲೇ ಇರುತ್ತೆ. ಆದರೆ ಕೆಳಗಡೆಯಿಂದ ನೋಡಿದ್ರೆ ಮತ್ತೆ ಈ ಕಡೆಗೆ ಫುಲ್ ಡೀಪ್ ಇದೆ. ನಮಗಿಲ್ಲಿ ಕೆಳಗಡೆಯಿಂದ ನೋಡಿದ್ರೆ ಅಲ್ಲಿ ತಾಳ್ಬೆಟ್ಟ ಕಾಣಿಸುತ್ತೆ. ಆ ಥರ ಫೀಲ್ ಇದು. ಥರ ಚೆನ್ನಾಗೈತೆ, ತಣ್ಣಗಾಗ್ತಾಯಿದೆ, ಒಂಥರ ಕೂಲ್ ಕೂಲಾಗಿದೆ. ರೋಡು ಅಷ್ಟು ಚೆನ್ನಾಗಿದೆ ಇಲ್ಲಿ. ರೋಡು ಈ ಕಡೆ ಪರವಾಗಿಲ್ಲ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಿಲ್ಲ ಯಾವ ಥರ ಇರುತ್ತೋ ಅಂತ. ಸದ್ಯಕ್ಕೆ ಓಕೆ, ಚೆನ್ನಾಗಿದೆ. ನೋಡೋಣ, ಬೆಳಗಾವಿಗೆ ಹೋಗೋಣ ಇವತ್ತು. ಅಲ್ಲೇ ನೈಟ್ ಎಲ್ಲಾದರೂ ಸ್ಟೇ ಮಾಡೋಣ, ಯಾರ್ದಾರ ಹೆಲ್ಪ್ ಕೇಳೋಣ ಹಳ್ಳಿಗಳಲ್ಲಿ. ಉತ್ತರ karnataka ಜನ ತುಂಬ ಒಳ್ಳೆ ಜನ, ಹಾಗಾಗಿ ನಡೆಯುತ್ತೆ, ವ್ಯವಸ್ಥೆ ಮಾಡ್ತಾರೆ, ಇದಕ್ಕೆ ಇರ್ಬೋದು. ನೋಡೋಣ ಯಾವ ಥರ ಇರುತ್ತೆ ಅಂತ. ಎಷ್ಟು ಕೋಲ್ಡ್ ಐತೆ ಗೊತ್ತಾ ಇಲ್ಲಿ, ಥರ ಅಲ್ಲಿಂದ ಬಿಸಿಲು ಅಪೇ ಇತ್ತು. ಇಲ್ಲಿ ಬೆಟ್ಟ ಹತ್ಬೇಕಾದ್ರೆ ಅದಕ್ಕೆ ಹೇಳೋದು, ಪ್ರಕೃತಿ ನೋಡಿ ಎಷ್ಟು ಮರ ಗಿಡಗಳು ಈ ಥರ ಇದ್ದರೆ ಎಷ್ಟು ವಾತಾವರಣ ಹಿಂಗಿರುತ್ತೆ ಅಂತ. ತಣ್ಣಗಾಗ್ತಾಯಿದೆ. ಅಲ್ಲಿಂದ ಬಿಸಿಲು ಅಂದ್ಕೊಂಡೇ ಬಂದೆ, ಇಲ್ಲೊಂಥರ ಕೂಲ್ ಆಯ್ತೈತೆ. ಬನ್ನಿ ಹೋಗೋಣ, ನೋಡೋಣ. ಬೆಳಗಾವಿ ಇಲ್ಲ ದಾಂಡೇಲಿ ಹೋಗೋಣ. ಬೆಳಗಾವಿ ಇನ್ನೂ 138 ಕಿಲೋಮೀಟ್ರ್ ಇದೆ. ದಾಂಡೇಲಿ ಹತ್ರ ಒಂದು 30-40 ಕಿಲೋಮೀಟ್ರ್ ಹೋಗಿ ಯಾವ್ದಾರ ಒಂದು ಊರಲ್ಲಿ ಹಳ್ಳೀಲಿ ಅಲ್ಲೇ ಇವತ್ತು ಸ್ಟೇ ಮಾಡೋಣ. ಹೋಗೋಣ ಬನ್ನಿ. ನೋಡಿ, ಒಂದು ಅಷ್ಟು ದೂರ ಅಷ್ಟೇ ರೋಡ್ ಕತೆ ಮುಗೀತು. ರೋಡು ಕತೆ ಹೇಗಿದೆ ಅಂತ ರೋಡ್ಗಳಿಲ್ಲಿ. ಮತ್ತು ಇಲ್ಲಿ ಬಸ್ಗಳು ಟೈಮಿಂಗ್ಸು ಬಸ್ಗಳಿಲ್ಲ ಕರೆಕ್ಟಾಗಿ. ಬಸ್ ರೂಟೇ ಅಲ್ಲ ಇದು. ಎಲ್ಲ ರೋಡ್ ಪಕ್ಕ ಬೈಕ್ಗಳಿಗೆ ಅವಕ್ಕೆ ಇವಕ್ಕೆ ಪಾಪ ಕಾಯ್ಕೊಂಡು ನಿಂತವ್ರೆ. ಬಸ್ಗಳು ಯಾವುದು ಬರ್ತಾಯಿಲ್ಲ ಈ ರೂಟಲ್ಲಿ. ಬಸ್ಗಳು ತೀರಾ ಕಡಿಮೆ ಇಲ್ಲಿ. ರೋಡಂತೂ ಫುಲ್ಲು ಹೋಗ್ಬಿಟ್ಟಿದೆ. ದಾಂಡೇಲಿ ಹೋಗುವಂಥ ರೋಡಿದು. ದಾಂಡೇಲಿ ಮತ್ತು ಬೆಳಗಾವಿಗೆ ಹೋಗುವಂಥ ರೋಡು ಪೂರ್ತಿ ಹೋಗಿದೆ ರೋಡು. ಏನಂದರೆ ಏನಿಲ್ಲ. ಇಲ್ಲಿನ ಜನಗಳು ಓಡಾಡೋದು ತುಂಬ ಕಷ್ಟ. ಇಲ್ಲಿ ನೋಡಿ, ರಾಮನಗರ 59 ಕಿಲೋಮೀಟ್ರು. ಇದು ರಾಮನಗರ ಅಂದರೆ ನಮ್ಮ ಬೆಂಗಳೂರು ರಾಮನಗರ ಅಲ್ಲ, ಈ ಕಡೆ ದಾಂಡೇಲಿ ಹತ್ರ ಇರುವಂಥ ರಾಮನಗರ. ನಮ್ಮ ಬೆಂಗಳೂರು ರಾಮನಗರ ಅಲ್ಲ ಇದು. ಇಲ್ಲೂ ಒಂದು ರಾಮನಗರ ಇದೆ.
ಸ್ನೇಹಿತರೆ, ಈಗ ರೋಡು ಚೆನ್ನಾಗಿರೋ ರೋಡ್ ಸಿಕ್ತೀಗ ನೋಡಿ. ಇಲ್ಲಿ ರೋಡ್ ಮಾಡಿದ್ದಾರೆ, ಇಲ್ಲಿ ಫಾರೆಸ್ಟಲ್ಲಿ ಮಾತ್ರ ಮಾಡಿಲ್ಲ ನೋಡಿ. ಅಲ್ಲೇ ರೋಡ್ ಸೈಡ್ ದನಗಳು ಇಲ್ಲಿ ಸಿಕ್ಕಾಪಟ್ಟೆ ಈ ಥರ ಬಿಟ್ಬಿಟ್ಟಿರ್ತಾರೆ ದನಗಳನ್ನ, ಮೇಯ್ತಾ ಇರ್ತವೆ ಇಲ್ಲಿ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಗಾಡಿ ಓಡಿಸ್ಬೇಕು ಈ ಕಡೆ ಎಲ್ಲ. ರೋಡ್ ಸೈಡ್ ಜಾಸ್ತಿ ಇರುತ್ತೆ ಹಸುಗಳು. ಹಂಸ್ಗಳು ಹಾಕಿದ್ದಾರೆ ಇಲ್ಲಿ. ಕಾಡು ಫಾರೆಸ್ಟ್ ಇರೋದ್ರಿಂದ ಹಂಸ್ಗಳು ಇರಲೇಬೇಕು ನೋಡಿ. ಇಷ್ಟು ಹಿಂಗಿದ್ರೆ ರೋಡು ಆರಾಮು. ಅಲ್ಲಿಂದ 40 ಕಿಲೋಮೀಟ್ರ್ ಬರುವಷ್ಟೊತ್ತಿಗೆ ಹೆಂಗಾಯ್ತಂದರೆ ಯಪ್ಪ ಯಪ್ಪ, ಎಲ್ಲ ಫುಲ್ಲು ಗುಂಡಿ, ಸಿಕ್ಕಾಪಟ್ಟೆ ಗುಂಡಿ ನೋಡಿ. ಇದು ಸೂಪರ್ ಆಗಿದೆ ರೋಡ್ ಇಲ್ಲಿ. ನೇಚರು ಅಷ್ಟೇ ಸಖತ್ತಾಗಿದೆ. ಎಲ್ಲ ಗೋವಾ, ಮಹಾರಾಷ್ಟ್ರ ಎಲ್ಲ ಕಾರ್ಗಳು, ಬೈಕ್ಗಳೆಲ್ಲ ಆ ಕಡೆ ಇವೆ, ಈ ಕಡೆ ಎಲ್ಲ ಓಡಾಡ್ತಾರೆ ಅವೆಲ್ಲ. ಗೋವಾ ಬಾರ್ಡರ್ ಅಲ್ವಾ ಇದು? ಗೋವಾ, ಮಹಾರಾಷ್ಟ್ರ ಅದುವೇ ಜಾಸ್ತಿ ವೆಹಿಕಲ್ಗಳು. ನೋಡಿ ಹೇಗಿದೆ ಇದು ಕಾಡು ಇದು. ಆ ಕಡೆ ಈ ಕಡೆ ಸೈಡೆಲ್ಲ ಮರಗಳು, ಥರ ಜೀವನ ಇವ್ರದ್ದು ನೋಡಿ. ಆರಾಮಾಗಿ ಕೂತವ್ರು ಇಲ್ಲಿ ಬಸ್ಸಿಗೆ ಏನೋ ಎಂತಕೋ ವೆಯ್ಟ್ ಮಾಡಿಕೊಂಡು, ಥರ ಜೀವನ ಇವ್ರದ್ದು. ಒಳ್ಳೆ ವಾತಾವರಣ. ಅಂದರೆ ಈ ಟೈಮಲ್ಲಿ ಬಂದರೆ ಅನಿಸುತ್ತೆ ಈ ಥರ. ಏನಾರ ಅಕಸ್ಮಾತ್ ಮಳೆ ಇಲ್ಲ, ಬೇಸಿಗೆ ಆದರೆ ಈ ಥರ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ಕಾಡಾಗಿರೋದ್ರಿಂದ ಇರುತ್ತೆ. ಈಗ ಮಳೆ ಇಲ್ಲ, ಮಳೆ ಇಲ್ಲದೆ ಇರೋದ್ರಿಂದ ನನಗೆ ಸದ್ಯಕ್ಕೆ ಓಕೆ. ಯಾಕೆಂದರೆ ಮಳೆ ಬಂದರೆ ಸ್ವಲ್ಪ ಪ್ರಾಬ್ಲಮ್ಮೇ. ಮಳೆಗಾಲದಲ್ಲಿ ಇಲ್ಲಿರೋರಿಗೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನೋಡಿ, ರೋಡು ಹಾಗೆ ಇದೆ, ನೇಚರು ಅಷ್ಟೇ ಸಖತ್ತಾಗಿದೆ.